ಪರಮ ಪೂಜ್ಯ ಶ್ರೀ ಜಗದ್ಗುರು ವಚನಾನಂದ ಮಹಾಸ್ವಾಮಿಗಳವರು ತಮ್ಮ ಆಶೀರ್ವಚನದಲ್ಲಿ ತುಂಬ ಮನ ಕಲಕುವಂಥ ಮಾತನ್ನು ಅವರು ಆಡಿದ್ದಾರೆ. ನಮ್ಮ ಮೇಲೆ ಅಪಾರವಾದಂಥ ಗೌರವಾದರಗಳನ್ನು ಅವರಿಟ್ಟುಕೊಂಡು ಅವರ ಆಯುಷ್ಯವನ್ನು ನಮಗೆ ಧಾರೆ ಮಾಡಬೇಕು ಅನ್ನುವ ಆಶಯವನ್ನು ಏನು ವ್ಯಕ್ತಪಡಿಸಿದ್ದಾರೆ, ಅದು ನಮ್ಮ ಮನಸ್ಸಿಗೆ ಬಹಳ ತುಂಬ ಭಾವುಕರನ್ನಾಗಿ ಮಾಡಿತು. ನಮ್ಮ ಭಾರತದ ಇತಿಹಾಸದಲ್ಲೇ ನಮಗೆ ತಕ್ಷಣವೇ ನೆನಪಿಗೆ ಬರ್ತಾ ಇರಲಿಲ್ಲ, ಬರ್ತಾ ಇಲ್ಲ. ಹುಮಾಯೂನು ಅಥವಾ ಯಾರು ಅಂತ ನೆನಪು ಬರ್ತಾ ಇಲ್ಲ. ಅವರ ಮಗನ ಮಗ ಕಾಯಿಲೆ ಬಿದ್ದಾಗ ಆ ತಂದೆ ನನ್ನ ಆಯುಷ್ಯ ಮಗನಿಗೆ ಸಲ್ಲಲಿ ಅಂತ ಹೇಳಿ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ, ಅಲ್ಲಾನಲ್ಲಿ. ಅದು ತಕ್ಷಣವೇ ನಮಗೆ ನೆನಪಾಗ್ತಾ ಇಲ್ಲ ಯಾರು ಅಂತ ಹೇಳಿ, ನೆನಪಾಗ್ತಾ ಇಲ್ಲ. ಅದನ್ನು ನೀವು ನಂತರ ಯಾರನ್ನಾದರೂ ಕೇಳಿ ಅಥವಾ ಗೂಗಲಲ್ಲಿ ಪ್ರ ಪ್ರಶ್ನೆ ಹಾಕ್ಕೊಳ್ಳಿ. ನಮಗೆ ಆ ಘಟನೆ ಅಸ್ಪಷ್ಟವಾಗಿದೆ, ನೆನಪು ಬರ್ತಾ ಇಲ್ಲ. ಅದು ಪೂಜ್ಯ ವಚನಾನಂದ ಮಹಾಸ್ವಾಮಿಗಳವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂತಹ ಅಪಾರವಾದಂಥ ಗೌರವ. ಅದನ್ನು ನಾವು ಹೇಗೆ ಬೇರೆ ರೀತಿಯಲ್ಲಿ ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಬಯಸ್ತೇವೆ. ಇಲ್ಲಿ ಸೇರಿರ್ತಕ್ಕಂಥ ಸಹಸ್ರಾರು ಭಕ್ತಾದಿಗಳು ನೀವೇನಿದ್ದೀರಿ, ಅದರಲ್ಲೂ ವಿಶೇಷವಾಗಿ ಯುವಕರೇನಿದ್ದೀರಿ ಇಲ್ಲಿ, ಅವರಿಗೊಂದು ಮಾತು, ಕಿವಿ ಮಾತು ನಾವು ಹೇಳೋಕ್ಕೆ ಬಯಸ್ತೀವಿ. ಅದು ಇಲ್ಲಿಂದ ನೀವು ಮನೆಗೆ ಹೋಗೋವರೆಗೂ ನಿಮ್ಮ ನಿಮ್ಮ ಕಿವಿಯಲ್ಲಿ ಅದು ಅನುರಣಿಸ್ತಾ ಇರಬೇಕು. ಅದನ್ನು ನಡೆಸ್ಕೊಡ್ಬೇಕು ಅಂತ ನಾವು ನಿಮ್ಮಿಂದ ಬಯಸ್ತೀವಿ. ನಮಗೆ ತುಂಬ ಸಂತೋಷ ಆಗಿದೆ ಇವತ್ತಿನ ಕಾರ್ಯಕ್ರಮ. ತಾಯಿ ತವರು ಮನೆಗೆ ಮಕ್ಕಳು, ಹೆಣ್ಣು ಮಕ್ಕಳು ಬಂದರೆ ತಾಯಿಗೆ ಎಷ್ಟು ಖುಷಿ ಆಗುತ್ತೋ ಅಂಥದೇ ಖುಷಿ ನಮಗೆ ಇವತ್ತಿನ ಸಮಾರಂಭದಲ್ಲಿ ಉಂಟಾಗಿದೆ.
ಒಂದು, ನಮ್ಮ ಎಡಭಾಗದಲ್ಲಿರ್ತಕ್ಕಂತಹ ದಿವಾಕರ್ ಅವರು ನಮ್ಮ ಸಂಸ್ಥೆಯ ಇಲ್ಲೇ ಆನಗೋಡಿನಲ್ಲಿ ಇರುವಂತಹ ಜೂನಿಯರ್ ಕಾ ಚೆನ್ನಪ್ಪ ಜೂನಿಯರ್ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿ ಇವತ್ತು ವಿಜಯನಗರದ ಜಿಲ್ಲಾಧಿಕಾರಿಯಾಗಿ ವಿಜಯ ಪತಾಕೆಯನ್ನು ಹಾರಿಸಿದ್ದಾರೆ. ಅವರು ಅವರು ಬಂದಿದ್ದಾರೆ. ಈ ಹಿಂದೆ ಇಲ್ಲಿ ಇದ್ದಂತಹ ಶ್ರೀನಿವಾಸ್ ಅವರ ತಂದೆ ನಮ್ಮ ಸಂಸ್ಥೆಯಲ್ಲಿ ಓದಿದವರು, ಅವರು ಸಹ ವಿಶೇ ಶ್ರೀನಿವಾಸ್ ಮೈಸೂರಿನಲ್ಲಿರುವ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಓದ ಓದಿ ರಾಷ್ಟ್ರ ಮಟ್ಟಕ್ಕೆ ಬೆಳೆದು ಒಬ್ಬ ಅಂಬ್ಯಾಸಿಡರ್ ಆಗಿ ಪರದೇಶದಲ್ಲಿದ್ದು ಭಾರತದ ಅಂಬ್ಯಾಸಿಡರ್ ಆಗಿ ಈಗ ಅಂತ ವಿದೇಶಾಂಗ ಸಚಿವಾಲಯದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿದ್ದಾರೆ ಅಂದರೆ ಎಷ್ಟು ಸ ಖುಷಿಯಾಗುತ್ತೆ ಹೇಳಿ. ನಮ್ಮ ಬಲಭಾಗದಲ್ಲಿರ್ತಕ್ಕಂತಹ ನಮ್ಮ ಪಾಟೀಲ್, ಸಿ ಎನ್ ಪಾಟೀಲ್, ನಮ್ಮ ಅನುಭವ ಮಂಟಪದ ವಿದ್ಯಾರ್ಥಿ. ಈಗ ಬೆಂಗಳೂರಿನಲ್ಲಿ ಒಂದು ದೊಡ್ಡ ವೈದ್ಯ ವೈದ್ಯಕೀಯ ಇದರಲ್ಲಿ ಕ್ಯಾನ್ಸರ್ ವಿಷಯದಲ್ಲಿ ರೋಗದಲ್ಲಿ ವಿಶೇಷ ಪರಿಣತಿಯನ್ನು ಪಡೆದಿರ್ತಕ್ಕಂಥ ವೈದ್ಯ, ನುರಿತ ವೈದ್ಯನಾಗಿ ಬಂದಿರತಕ್ಕಂಥದ್ದು. ಇವರೆಲ್ಲರೂ ತಾಯಿ ಮನೆಗೆ ಬಂದಂಥ ಮಕ್ಕಳು ಅಂತ ನಮಗೆ ಅಷ್ಟು ಸಂತೋಷ ಆಗಿದೆ. ಅವರು ಹೇಳಿದಂಥ ಮಾತು, ಎನ್ ಕೆ ಪಾಟೀಲ್ ಹೇಳಿದಂಥ ಮಾತು, P N Patil P A P N Patil Nagaraj ಅವ್ರ ತಂದೆ, ನಮ್ಮ ಸಂಸ್ಥೆ ಆಡಳಿತ ಮಂಡಳಿದಿದ್ದರು ಅವ್ರ ತಂದೆ. ಅವರು ಅವ್ರು ಹೇಳಿದಂಥ ಮಾತು ನಮ್ಮನ್ನು ಭಾಳ ಈಗ ಕಾಡಿಸ್ತಾ ಇದೆ. ಈಗ ಹನ್ನೊಂದುವರೆ ಆಗ್ತಾ ಇದೆಯಲ್ಲ, ಹನ್ನೊಂದು ಇಪ್ಪತ್ತು. ಮೂರು ತೆರನಾಗಿದ್ದಾವೆ ಅಂತ ಹೇಳಿ. ಒಂದು ವಯಸ್ಸಿನ ಕಾರಣಕ್ಕಾಗಿ ಬರ್ತಕ್ಕಂಥ ಸಾವು, ಇನ್ನೊಂದು ರೋಗದಿಂದ ಬರ್ತಕ್ಕಂಥ ಸಾವು, ಮತ್ತೊಂದು ಅಪಘಾತದಿಂದ ಬರ್ತಕ್ಕಂಥ ಸಾವು. ಇದನ್ನು ಯಾತಕ್ಕಾಗಿ ಇಲ್ಲಿ ಪ್ರ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಅಪಘಾತದಿಂದ ಬರ್ತಕ್ಕಂಥ ಸಾವೇ ನಮಗೆ ಕಾಡಿಸ್ತಾ ಇದೆ. ಈಗ ಸಾವಿರಾರು ಜನ ಏನು ಇಲ್ಲಿ ಸೇರಿದ್ದೀರಿ, ಏನು ಯುವಕರಿದ್ದೀರಿ, ಮೋಟ್ರ್ ಬೈಕ್ ಇಟ್ಕೊಂಡಿರ್ತಕ್ಕಂಥ ಯುವಕರಿದ್ದೀರಿ, ನೀವು ಮನೆಗೆ ಸುರಕ್ಷಿತವಾಗಿ ತಲುಪಬೇಕು, ನಿಮ್ಮ ತಂದೆ ತಾಯಂದ್ರನ್ನ ಸುರಕ್ಷಿತವಾಗಿ ಕರ್ಕೊಂಡು ಹೋಗಬೇಕು ಅಂತ ಭರವಸೆಯನ್ನು ನೀವು ಕೊಟ್ಟರು ಮಾತ್ರ ನಾವು ಎರಡು ಮಾತು ಹೇಳ್ತೀವಿ.
ಇಲ್ಲಿಂದ ಹೋದ ಮೇಲೆ ಏನೋ ಅನಾಹುತ ಆಯಿತು, ಹೀಗಾಯಿತು ಅಂತ ಪೊಲೀಸ್ನರಿಂದ ವರದಿ ಬಂದರೆ ನಮಗೆ ಭಾಳ ನೋವಾಗುತ್ತೆ. ಇದು ಸಂಭ ಈ ಸಂಭ್ರಮದಲ್ಲಿ ನೀವು ಎಚ್ಚರ ತಪ್ಪಿ ವೇಗವಾಗಿ ಮೋಟ್ರ್ ಬೈಕನ್ನು ನೀವು ನಡೆಸಿದರೆ ಏನಾದರೂ ಅನಾಹುತಗಳು ಆದರೆ ನಮಗೆ ತುಂಬ ವೇದನೆ ಆಗುತ್ತೆ. ಯುವಕರೇ, ನೀವು ಎಚ್ಚರ ವಹಿಸಿ. ಕೆಲವು ವರ್ತಮಾನಗಳು ಬಂದಿವೆ, ಅವಘಡಗಳು ಕೆಲವು ಸಂಭ ಒಂದೋ ಎರಡೋ ಏನೋ ನಡೆದಿದ್ದಾವೆ. ನಮಗೆ ಇಷ್ಟೊತ್ತು ವೇಳೆ ನಾವು ನಿಮ್ಮನ್ನು ಕಾಯಿಸಿ ವಾಪಸ್ ಮನೆಗೆ ನಿಮ್ಮನ್ನು ತಲುಪಿಸದೇ ಇದ್ದರೆ ಅದು ನಮ್ಮ ಹೊಣೆಗಾರಿಕೆ ಆಗುತ್ತೆ. ನಮಗೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಸಂಭ್ರಮ ಖುಷಿ ಒಂದು ಕಡೆ, ನಿಮ್ಮೆಲ್ಲರ ನೋವು ನಮ್ಮದಾಗುತ್ತೆ. ಅಂಥ ಒಂದು ನೋವನ್ನು ನಮಗೆ ನಮಗೆ ಅನುಭವ ಅನುಭವಿಸ್ಲಿಕ್ಕೆ ನಮ್ಮ ಯುವಕರು ಅವಕಾಶ ಆಗಬಾರ್ದು. ಅವರು ಸುರಕ್ಷಿತವಾಗಿ ಮನೆ ತಲುಪಬೇಕು, ಆ ರೀತಿ ತಮ್ಮ ವಾಹನಗಳನ್ನು ನಡೆಸಬೇಕು. ಈ ಭರವಸೆಯನ್ನು ನೀವು ಕೊಡ್ತೀರಾ ಯುವಕರೇ? ನೀವು ನಿಮ್ಮ ಮೇಲೆ ಎಷ್ಟು ಆಶೋತ್ತರಗಳು ನಿಮ್ಮ ತಂದೆ ತಾಯಿಗಳು ಇಟ್ಕೊಂಡಿರ್ತಾರೆ, ಎಷ್ಟು ಆಶೋತ್ತರ ಇಟ್ಕೊಂಡಿರ್ತಾರೆ. ನೀವು ಮನೆ ತಲುಪೋದ್ರೊಳಗೆ ನೀವು ಅನಾಹುತಕ್ಕೆ ಒಳಗಾದರೆ ಆ ತಾಯಿಯ ನೋವು, ಸಂಕಟ, ವೇದನೆ ಅಪಾರ. ಅದು ಆ ನೋವು ನೋವನ್ನು ಸಹಿಸ್ತಕ್ಕಂಥದ್ದು ಭಾಳ ಕಷ್ಟ. ಒಂದು ಇಂಗ್ಲೀಷ್ನಲ್ಲಿ ಒಂದು ಅಪರೂಪದ ಕವಿತೆ ಇದೆ. ಅದಕ್ಕೂ ಮುಂಚೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳ್ತೇವೆ. ಆರೋಗ್ಯ ಮತ್ತು ಸಮಾಜ ಭಾಳ ಅದ್ಭುತವಾಗಿ ಭಾಷಣ ಮಾಡಿದರು ಎಲ್ಲರೂ. ಹೆಣ್ಣು ಮಕ್ಕಳಿಂದ ನಮ್ಮ ನಮ್ಮ ಸಂಸ್ಥೆಯಲ್ಲಿಯೇ ಓದಿದಂತಹ ನಮ್ಮ ಸಿದ್ದಪ್ಪನ ಮಗಳು ಗಿರಿಜಾ, ಶ್ರೀಮತಿ ಗಿರಿಜಾ, ಡಾಕ್ಟರ್ ಗಿರಿಜಾ ಆರಂಭದಲ್ಲಿ ಏನು ಮಾತನಾಡಿದರು, ಅವರ ಮಾತುಗಳನ್ನು ಕೇಳಿಸಿದಾಗ ನಮಗೆ ಅದು ವಿಚಾರ ಗೊತ್ತಿರಲಿಲ್ಲ. ಕ್ಯಾನ್ಸರ್ ಯಾವ್ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಅವರ ಮಾತುಗಳನ್ನು ಕೇಳಿದ ಮೇಲೆ ನಾವು ನಿರ್ಧಾರಕ್ಕೆ ಬಂದಿದ್ದೀವಿ. ಮೊದಲನೇ ಹಂತದಲ್ಲಿ ನಮ್ಮ ಸಿರಿಗೆರೆಯಲ್ಲಿ ಓದ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಅವ್ರು ಹೇಳಿದರು ಎಂಟರಿಂದ ಐದರಿಂದ ಎಂಟರಿಂದ ಹದಿನಾಲ್ಕು ಅಂತ ಏನೋ ಹೇಳಿದರು. ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ, ನಮ್ಮ ಸಿರಿಗೆರೆಯಲ್ಲಿ ಓದ್ತಕ್ಕಂಥ ಹೆಣ್ಣು ಮಕ್ಕಳೇನಿದ್ದಾರೆ ಅವರೆಲ್ಲರಿಗೂ ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಓದ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ನೋಡಮ್ಮ, ನೀನು ಸೂಚನೆ ಕೊಟ್ಟ ಪ್ರಕಾರ ಅವ್ರಿಗೇನು ಅದೇನು ಕೊಡಿಸ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಏನದು ವ್ಯಾಕ್ಸಿನ್, ವ್ಯಾಕ್ಸಿನನ್ನು ನಮ್ಮ ಮಠದ ವೆಚ್ಚ ವೆಚ್ಚದಲ್ಲಿ ಆ ಎಲ್ಲ ಹೆಣ್ಣು ಮಕ್ಕಳಿಗೂ ವ್ಯಾಕ್ಸಿನನ್ನು ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೇವೆ. ಹಳ್ಳಿಯ ಮಕ್ಕಳಿಗೆ ಏನು ಗೊತ್ತಿರಲ್ಲ, ಹಳ್ಳಿ ಹೆಣ್ಣು ಮಕ್ಕಳಿಗೆ ಎಲ್ಲ ನಮ್ಮ ಸಿರಿಗೆರೆಗೆ ಬಂದ ಮಕ್ಕಳೆಲ್ಲ ಬಹುತೇಕ ಹಳ್ಳಿಯಿಂದ ಬಂದ ಮಕ್ಕಳು. ಅವರಿಗೆ ಅವರ ತಾಯಂದಿರಿಗೆ ಏನು ಅರಿವಿಲ್ಲ. ಹೀಗಾಗಿ ಅರಿವು ಮೂಡಿಸೋದಷ್ಟು, ಬರೀ ಅರಿವು ಮೂಡಿಸೋದಷ್ಟೇ ಅಲ್ಲ, ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ನಮ್ಮ ಹೊಣೆಗಾರಿಕೆ ಹೌದು. ಅದಕ್ಕೆ ನಾವು ಶ್ರೀಮತಿ ಗಿರಿಜಾ ಮತ್ತು ನಮ್ಮ ಲೋಕಸಭಾ ಸದಸ್ಯೆ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರಿಲ್ಲಿ ಇದ್ದಾಗಲೇ ನಾವು ಮಾತಾಡಿದ್ದೀವಿ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಬ್ಬರಿಗೂ ಮಾತನಾಡಿದ್ದೀವಿ. ಅದು ಹೇಗೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಹಣದ ಚಿಂತೆ ಇಲ್ಲ ನಮಗೆ, ಏನು ಚಿಂತೆ ಇಲ್ಲ. ಕೊಡುವ ಉದಾರವಾಗಿ ಕೊಡ್ತಕ್ಕಂಥ ದಾನಿಗಳು ನೀವಿದ್ದೀರಿ ಇಲ್ಲಿ. ಬಸವಣ್ಣವರ ವಚನ ನೆನಪಾಗುತ್ತೆ, ಬೇಡು ಬೇಡಲೆ ಹಂದೆ ಬೇಡಿತ್ತೆ ನೀವೇ ಅಂತಾರೆ. ನೀನೇನು ಕೇಳ್ತೀಯ ಕೇಳು, ಕೊಡ್ತೇನೆ ಅಂತ ದೇವರಿಗೆ ಸವಾಲು ಹಾಕ್ತಾರೆ ಬಸವಣ್ಣವರು. ಹಾಗೆ ಗುರುಗಳಿಗೆ ನೀವು ಸವಾಲು ಹಾಕದ ಹಾಗೆ ಏನು ತಾವು ಹೇಳಿ ಕೊಡ್ತೀವಿ ಅನ್ನೋವಷ್ಟು ಔದಾರ್ಯ ನಿಮಗಿದೆ. ಒಂದೇ ದಿನದಲ್ಲಿ ವಾಗ್ದಾನ ಮಾಡಿಸಿದ್ವಿ ಸಿರಿಗೆರೆಯಲ್ಲಿ. ಅವತ್ತು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ವಾಗ್ದಾನ ಆಯಿತು ಒಂದು ಅರ್ಧ ಗಂಟೆ ಒಳಗೆ. ನೀವೆಲ್ಲ ಬಂದು ಕಾಣಿಕೆಯನ್ನು ಒಪ್ಪಿಸಿ ಅಂತ ಹೇಳಿದ್ವಿ. ಒಂದಿನ ನಿಗದಿ ಮಾಡಿದ್ವಿ ಇಲ್ಲೇ ನಮ್ಮ ನಿರಂಜನ ಮೂರ್ತಿಯ ಕಲ್ಯಾಣ ಮಂಟಪದಲ್ಲಿ. ಪ್ರಾಯಶಃ ಅಂಥ ಇತಿಹಾಸ ಎಲ್ಲೂ ಇಲ್ಲ ಅಂತ ಕಾಣುತ್ತೆ. ಭಕ್ತಾದಿಗಳು ನಾ ಮುಂದು ತಾ ಮುಂದು ಅಂತ ಬಂದು ಅವರು ನಿಧಿ ಕ ಅರ್ಪಣೆ ಮಾಡಿದ ಈ ಹುಣ್ಣಿಮೆ ಮಹೋತ್ಸವಕ್ಕೆ ಬಂದು ಸ್ವತಃ ಮೇಲಿನ ಮೇಲೆ ಬಂದು ಮುನ್ನುಗ್ಗಿ ಬಂದು ಅರ್ಪಣೆ ಮಾಡಿದ್ದು ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ಅಂತ ಕಾಣುತ್ತೆ. ಏನಪ್ಪ? ಹಾಂ, ಒಂದು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ಒಂದೇ ದಿನ ಬಂದು ಅರ್ಪಣೆ ಮಾಡಿದರು. ನಾವಿಲ್ಲಿ ವೀಕ್ಷಣೆಗೆ ಅಂತ ಬಂದಿದ್ವಿ, ಮಂಟಪದ ವೀಕ್ಷಣೆಗೆ. ಇನ್ನೊಂದು ದಿನ ವೀಕ್ಷಣೆಗೆ ಬಂದಾಗ ಅದೇ ನಿರಂಜನ ಮೂರ್ತಿಯ ಕಲ್ಯಾಣ ಮಂಟಪದಲ್ಲಿ ಸುಮಾರು ಎಂಬತ್ತಾರು ಲಕ್ಷ ರೂಪಾಯಿ ಅದು ಸಂಗ್ರಹವಾಗಿದೆ. ಎಷ್ಟು ದೊಡ್ಡ ಮನಸ್ಸಿದೆ ನಿಮ್ಮದು. ನಮ್ಮದೇನು ಅಲ್ಲ, ನಾವು ಬರೀ ಭೂತಪ್ಪ ತಿಳಿತೆ. ನೀವು ಕೊಟ್ಟಂಥ ಹಣವನ್ನು ಕಾಯ್ದಿಡೋದು. ಬಸವಣ್ಣರು ಒಂದು ಕಡೆ ಕೇಳ್ತಾರೆ, ಏನದ ವಚನ ನಿನಗೆ ತಕ್ಷಣವೇ ನಮಗೆ ಆ ವಚನ ನೆನಪು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನದು, ಯಾರಿಗೆ ನೆನಪಿದೆ ಅದು? ಯಾರಿಗಾದ್ರೂ ನೆನಪಿದೆಯಾ?
ನಿಧಾನವ
ನಿಧಾನವ ಕಾಯ್ದಿರಪ್ಪ ಬೆಂತರನಂತೆ ಅಂತ. ನಿಧಾನವ ಅಂದರೆ ಗುಪ್ತ ಗುಪ್ತಧನ ಭೂಮಿಯಲ್ಲಿ ಅಳಗಿಸಿಟ್ಟಿರ್ತಾರಲ್ಲ, ಅದನ್ನು ಭೂತ ಕಾಯ್ತಾ ಇರುತ್ತಂತೆ. ಅದು ಯಾರು ಹಣ ಪಡೆದಿರ್ತಾರೋ ಅವರು ಹೂತಿಟ್ಟಿರ್ತಾರೆ, ಅವರು ಸತ್ತ ಮೇಲೆ ಭೂತ ಆಗಿ ಅದನ್ನು ಕಾಯ್ತಾ ಇರ್ತಾರಂತೆ. ನಿಧಾನವ ಕಾಯ್ದಿರಪ್ಪ ಬೆಂತರನಂತೆ ಅಂತ. ನಾವು ಬದುಕಿದ್ದಾಗಲೇ ನೀವು ಕೊಟ್ಟಂಥ ಈ ಅಪಾರ ದಾನದ ಹಣವನ್ನು ಕಾಯ್ತಕ್ಕಂಥ ಭೂತಪ್ಪ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದು ಅಷ್ಟು ಸುಲಭವಾಗಿ ಅದನ್ನು ದುರ್ವಿನಿಯೋಗ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಅನ್ನುವ ಪೂರ್ಣ ನಂಬಿಕೆ ಇರೋದ್ರಿಂದಲೇ ಇಷ್ಟೆಲ್ಲ ಉದಾರವಾಗಿ ನೀವು ದಾನ ಮಾಡ್ತಾ ಇದ್ದೀರಿ. ಒಂದೇ ಒಂದು ಮಾತು, ಎರಡು ಮಾತು. ಒಂದು, ಬಸವಣ್ಣವ್ರು ಹೇಳ್ತಾರೆ, ಇವತ್ತಿನ ಸಬ್ಜೆಕ್ಟ್ ಏನಿದೆಯಲ್ಲ, ಆರೋಗ್ಯ ಮತ್ತು ಸಮಾಜ, ಶರೀರಕ್ಕೂ ಮತ್ತು ಮನಸ್ಸಿಗೂ ಬಹಳ ಸಂಬಂಧ ಇದೆ.
ಸ್ಮಾರ್ಟ್
ಮನಸ್ಸಿನ ಆಲೋಚನೆಗಳು ಶರೀರದ ಮೇಲೆ ಪ್ರಭಾವ ಬೀರ್ತವೆ, ಶರೀರದ ದೌರ್ಬಲ್ಯಗಳು ಮನಸ್ಸಿನ ಮೇಲೂ ಆರೋಪ ಬೀಳ ಆರೋಪ ಅದಕ್ಕೆ ಮೇಲೂ ಪ್ರಭಾವ ಬೀರ್ತವೆ, ದುಷ್ಪರಿಣಾಮ ಉಂಟು ಮಾಡ್ತವೆ. ಮನಸ್ಸು ಮತ್ತು ಶರೀರ ಅದರ ಸಂಬಂಧವನ್ನು ಬಹಳ ಚೆನ್ನಾಗಿ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ. ಮನವೇ ಸರ್ಪ,
ತನುವೇ ಹೇಳಿಗೆ.
ತನುವೇ ಹೇಳಿಗೆ, ಆವಾಗ ಕೊಂದೆಹುದೆಂದರಿಯೇ, ಆವಾಗ ತಿಂದಹುದೆಂದರಿಯೇ, ನಿಚ್ಚ ನಿಚ್ಚ ನಿಮ್ಮ ಪೂಜಿಸಬಲ್ಲೊಡೆ ಅದೇ ಗಾರುಡೆಗ ಕೂಡಲ ಸಂಗಮದೇವ. ಕನ್ನಡದಲ್ಲಿಯೇ ಹೇಳಿದರೂ ನಿಮಗೆ ಇದನ್ನು ವಿವರಣೆ ಕೊಡದೆ ಹೋದರೆ ಅರ್ಥವಾಗಲ್ಲ. ಮನವೇ ಸರ್ಪ, ಅದು ಅರ್ಥ ಆಗತ್ತೆ. ಮನಸ್ಸು ಹಾವಿದ್ದಂಗೆ ಅಂತ. ತನುವೇ ಹೇಳಿಗೆ, ಈ ಶರೀರ ಏನಿದೆಯಲ್ಲ ಹಾವಿನ ಬುಟ್ಟಿ ಇದ್ದ ಹಾಗೆ ಅಂತ.
ಹಾವಿನ ಶರೀರವೆಂಬ ಹಾವಿನ ಬುಟ್ಟಿಯಲ್ಲಿ ಮನಸ್ಸೆಂಬ ಸರ್ಪ ಹಾವು ಅಡಗಿದೆ ಅಂತ ಹೇಳಿ. ಅದು ಯಾವಾಗ ನಿನ್ನ ಕೊಂದು ಹಾಕುತ್ತೋ, ಅವು ಯಾವಾಗ ತಿಂದು ಹಾಕುತ್ತೋ ಗೊತ್ತಿಲ್ಲ. ಮತ್ತೇನು ಮಾಡಬೇಕು ಅದರಿಂದ ಪಾರಾಗಬೇಕು ಅಂದರೆ, ನಿತ್ಯ ನಿತ್ಯ ನಿನ್ನ ಪೂಜಿಸಬಲ್ಲೊಡೆ ಅದೇ ಗಾರುಡಿಗ ಕೂಡಲ ಸಂಗಮ ದೇವ. ಒಬ್ಬ ಹಾವಾಡಿಗ ಇರ್ತಾನೆ, ಒಂದು ಹಾವಿನ ಬುಟ್ಟಿಯಲ್ಲಿ ಇಟ್ಕೊಂಡಿರ್ತಾನೆ. ಆ ಮುಚ್ಚಳವನ್ನು ಹಿಂಗೆ ತೆಗೆದ ತಕ್ಷಣ ಬಸ್ ಅಂತ ಬರುತ್ತೆ ಹಾವು. ನೀವೆಲ್ಲ ಹಿಂದಕ್ಕೆ ಹೆದರಿ ಹಿಂದಕ್ಕೆ ಸರಿತೀರಿ. ಆದರೆ ಅವನ ಹಾವಾಡಿಗ ಅದ್ರ ಕೆನ್ನಿಗೆ ಬಾರಿಸ್ತಾನೆ, ಅವನಿಗೇನು ಕಚ್ಚಲ್ಲ ಅದು, ಯಾಕಂದ್ರೆ ಅದು ಹಲ್ಲು ಮುರಿದು ಹಾಕಿರ್ತಾನೆ. ಹಾಗೆ ಈ ಶರೀರವೆಂಬ ಹಾವಿನ ಬುಟ್ಟಿಯಲ್ಲಿರ್ತಕ್ಕಂಥ ಮನಸ್ಸೆಂಬ ಸರ್ಪ ಇದೆಯಲ್ಲ, ಅದರ ವಿಷದ ಹಲ್ಲುಗಳನ್ನು ನೀವು ಕೀಳಬೇಕು. ಆಗ ಈ ಜೀವನ ನೀವು ಸುಖವಾಗಿ, ನಿಮ್ಮ ಜೀವನ ಸುಖವಾಗಿರುತ್ತೆ. ನೀವೇನು ಮೋಟ್ರ್ ಬೈಕು ಈಗ ಹತ್ತಿ ಹೊರಡ್ತೀರಿ, ವೇಗವಾಗಿ ತಲುಪಬೇಕು ಅನ್ನುವ ತ್ವರಿತತೆ ಇರಬಾರ್ದು, ಆ ಥರ ಇರಬಾರ್ದು, ಸುರಕ್ಷಿತವಾಗಿ ತಲುಪಬೇಕು. ಅದು ನಿಮ್ಮ ಗುರಿಯಾಗಬೇಕು. ನೀವೊಬ್ಬರೇ ಅಲ್ಲ ಯುವಕರೇ, ನಿಮ್ಮ ಹಿಂದೆ ನಿಮ್ಮ ತಾಯಿಯಂದ್ರಿದ್ದಾರೆ, ತಂದೆ ಇದ್ದಾರೆ, ಸಹೋದರಿಯರಿದ್ದಾರೆ. ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ನಿರ್ವಹಣೆಯನ್ನು ನೀವು ಖಂಡಿತ ಪಾಲಿಸ್ತೀರಿ ಅಂತ ನಾವು ನಂಬ್ಕೊಳ್ತೀವಿ. ಕೊನೆಯದಾಗಿ ಒಂದೇ ಒಂದು ಇಂಗ್ಲೀಷ್ ಕವಿತೆ ಹೇಳಿ ಹೇಳಿ ಹೇಳ್ತೀವಿ. ಏನು ಮಾಡ್ತಾರೆ, ಭಾಳ ಅನ್ನು ಒಬ್ಬ ಅನ್ನೋನ್ ಕವಿ ಬರ್ದಾನೆ, we squander health in search of wealth. ಸರಿಯಾಗಿ ಕೇಳಿಸ್ಕೊಳ್ಳಿ ಇದನ್ನು. We squander health in search of wealth, we scheme, toil and save, then we squander wealth in search of health, all that we get is grave ಅಂತ. ಇದು ಇಂಗ್ಲೀಷ್ ಬಲ್ಲವರಿಗೆ ಮಾತ್ರ ಅರ್ಥ ಆಗಿದೆ. ಇದನ್ನು ಕನ್ನಡದಲ್ಲಿ ನಾವು ಅದನ್ನು ಅದರ ಭಾವವನ್ನು ನಾವು ಇದರಲ್ಲಿ ದಾಖಲಿಸಿದ್ದೀವಿ. ಅದರ ಭಾವವನ್ನು ಅದು ಹೀಗಿದೆ, ಅದೊಂದೇ ಹೇಳಿ ನಾವು ಮುಗಿಸ್ಬಿಡ್ತೀವಿ. ಧನ ಕನಕ ಸಂಪತ್ತಿನ ಗಳಿಕೆಯ ಸಂಗ್ರಾಮದಲ್ಲಿ, ಧನ ಕನಕ ಸಂಪತ್ತಿನ ಗಳಿಕೆಯ ಸಂಗ್ರಾಮದಲ್ಲಿ ಹಗಲಿರುಳೆನ್ನದೆ ಚಿಂತಿಸಿ ದುಡಿದು ಕೂಡಿಟ್ಟು ಮೋಜು ಮೇಜವಾನಿಯ ಮೃಗ ಮರೀಚಿಕೆಯ ನರಿಸಿ ಕೊಳ್ಳೆ ಹೋಗುವುದವನ ಶರೀರದ ಆರೋಗ್ಯವೆಲ್ಲ. ರೋಗ ರುಜಿನಗಳಿ ನಲಿಗಿ ನಲುಗಿ ಹಾಸಿಗೆ ಹಿಡಿದಾಗ ಕಣ್ಣ ಪಿಡಿಪಿಡಿ ಬಿಟ್ಟು ಕಳೆದ ಆರೋಗ್ಯವನ್ನು ನೆನೆಸಿ ಮಡದಿ ಮಕ್ಕಳ ಮುಖವ ನೋಡಿ ಗೋಡಿಳುತ್ತ ಕೊಳ್ಳೆ ಹೋವುದೆಲ್ಲ ದುಡಿದೆಲ್ಲ ಸಂಪತ್ತು ಆಸ್ಪತ್ರೆಗೆ. ಕೊನೆಗೆ ಸಿಕ್ಕಿದ್ದಾದರೂ ಏನವನಿಗೆ?
ನಾಲ್ಕು ಜನರ ಹೆಗಲ ಮೇಲೆ ಪಯಣ, ಎಲ್ಲಿಗೆಂದು ತಿಳಿಯದ ಸ್ಮಶಾನ ಮೌನ, ಆರಡಿ ಮೂರಡಿಯ ಮನೆಯಲ್ಲಿ ಚಿರಂತನ ಶಯನ. ಇದು ಕವಿತೆಯ ಆಶಯವನ್ನು ನೀವೆಷ್ಟು ಮಟ್ಟಿಗೆ ಗ್ರಹಿಸಿದ್ರೋ ಏನೋ. ಕನಕದಾಸರು ಒಂದು ಕಡೆ ಹೇಳ್ತಾರೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ. ಇವತ್ತು ಇವತ್ತೇನಾದರೂ ಕನಕದಾಸರು ಬದುಕಿದ್ರೆ ಅವರು ಬೇರೆ ರೀತಿಯಲ್ಲಿ ಹೇಳ್ತಿದ್ರು ಅಂತ ಅನಿಸುತ್ತೆ. ಎಲ್ಲರೂ ಮಾಡುವುದು ಓಟಿಗಾಗಿ ಮತ್ತು ನೋಟಿಗಾಗಿ ಅಂತ ಹೇಳೋ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಬಂದಿದೆ. ಎಲ್ಲರೂ ಮಾಡುವುದು ಓಟಿಗಾಗಿ ಮತ್ತು ನೋಟಿಗಾಗಿ, ಅದಾಗಬಾರದು. ಇಷ್ಟು ಮಾತುಗಳನ್ನು ಹೇಳಿ ಯುವಕರೇ, ನಾವು ನಾಳೆ ಬೆಳಿಗ್ಗೆ ಕಾಯ್ತೀವಿ, ನೀವೆಲ್ಲ ಸುಖವಾಗಿ ತಲುಪಿದ್ರಿ ಅಂತ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ನಮಗೆ ವರದಿ ಕೊಡೋಂಗಾಗಬೇಕು. ಆ ರೀತಿ ನಮಗಿನ್ನೂ ಮೂರು ದಿವಸ ಇದೆ ಮಾತನಾಡಲಿಕ್ಕೆ. ಇಲ್ಲಿ ಇವತ್ತು ಬಂದಿರೋರಿಗೆ ನಾಳೆ ದಿನ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ನೀವು ನಾಳೆ ನಿಮಗೂ ಬರಲಿಕ್ಕೆ ಅವಕಾಶ ಇದೆ. ಇದು ಭಾಳ ವೇಳೆಯಾಗಿದೆ. ನೀವು ಸುಖವಾಗಿ ಸುರಕ್ಷಿತವಾಗಿ ನೀವು ಮನೆಯನ್ನು ತಲುಪುವ ಎಚ್ಚರ ವಹಿಸಲಿ, ವಿಶೇಷವಾಗಿ ಮೋಟ್ರ್ ಬೈಕ್ ಇರ್ತಕ್ಕಂಥ ಯುವಕರು ಅಂತ ಕಿವಿ ಮಾತು ಹೇಳಿ ನಿಮಗೆಲ್ಲರೂ ಶುಭ ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.